ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಾಯ್ ಲಡ್ಡು, ಎಲ್ಲಿಗೆ ಹೊರಟೆ? ಏನಕ್ಕೆ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿಂದ ಎರಡು ವ್ಲಾಗ್ ಅಮ್ಮನ ಮನೇಲಿ ಬರುತ್ತೆ. ಇವತ್ತು ಹಬ್ಬ, ನಾಳೆ ಜಾತ್ರೆ. ನೆನ್ನೆನೇ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿರಲಿಲ್ಲ. ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದೀವಿ ಅಮ್ಮನ ಮನೆಯಿಂದ. ಇವತ್ತಿನ ವ್ಲಾಗ್ ಮತ್ತು ನಾಳೆ ವ್ಲಾಗ್ ಅಮ್ಮನ ಮನೆಯಿಂದ ಬರುತ್ತೆ. ಆದರೆ ಎರಡು ವ್ಲಾಗ್ ಬರುತ್ತೆ, ಇಲ್ಲಾಂದರೆ ಒಂದೇ ವ್ಲಾಗಲ್ಲಿ ಮುಗಿಯುತ್ತೆ. ಗುರುವಾರ ಮತ್ತೆ ವಾಪಸ್ ಬ್ಯಾಕ್ ಟು ರೊಟೀನ್ ಅಂತ ಇಲ್ಲಿಗೇನೆ ಬರ್ತೀವಿ. ಎರಡೇ ದಿನ ಅಷ್ಟೇ ಹೋಗ್ತಾ ಇರೋದು. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಶಾವಿಗೆ ಬಾತ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮ್ಯಾಗಿ ಬೇಕು ಅಂತ, ಮ್ಯಾಗಿ ಇರಲಿಲ್ಲ, ಹಾಗಾಗಿ ಶಾವಿಗೆ ಬಾತೆ ಮಾಡ್ತಾ ಇದ್ದೀನಿ. ಅವಳಿಗೆ ಅಷ್ಟೊಂದೇನು ಗೊತ್ತಾಗೋದಿಲ್ಲ, ಎರಡಕ್ಕೂ ಡಿಫ್ರೆನ್ಸ್ ಏನು ಗೊತ್ತಾಗೋದಿಲ್ಲ. ಇಷ್ಟಪಟ್ಟು ತಿಂತಾಳೆ. ಶಾವಿಗೆ ಉಪ್ಪಿಟ್ಟು ಕೂಡ ಇಷ್ಟ, ಮಾಡಿಕೊಟ್ರೆ ಮ್ಯಾಗಿ ಮ್ಯಾಗಿ ಅಂತ ಇಷ್ಟಪಟ್ಟು ತಿಂತಾಳೆ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ತವರಿನ ಕಿರು ಪರಿಚಯ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತು ಅಂತ ಅಂದ್ಕೊಳ್ತೀನಿ, ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ. ಮುಂಚೆಯಿಂದನೂ ನನ್ನ ವ್ಲಾಗನ್ನು ನೋಡ್ತಾ ಬಂದಿದ್ದರೆ ಅವ್ರಿಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ. ಇನ್ನು ಕೆಲವರಿಗೆ ರೀಸೆಂಟಾಗಿ ನೋಡ್ತಾ ಇರ್ತಾರೆ ಕೆಲವರು, ಹಾಗೆ ಕೆಲವೊಂದು ಡೌಟ್ಸ್ ಇರುತ್ತೆ. ಅದನ್ನು ಇವತ್ತಿನ ವ್ಲಾಗಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿ ಬೇಗ ಬೇಗ ಮುಗಿಸ್ಕೊಂಡು, ಮನೆ ಕೆಲಸ ಬೇಗ ಮುಗಿಸ್ಕೊಂಡು ಇವತ್ತು ಅಮ್ಮನ ಮನೆಗೆ ಹೋಗೋದು. ಹೋಗ್ಬೇಕಾದ್ರೆ ಇರುವಂತಹ ಖುಷಿ ಬಂದ ಮೇಲೆ ಇರೋದಿಲ್ಲ. ಖುಷಿ ಆಗಿದ್ರೂ ಆಗಿರಬಹುದು ಅಥವಾ ಎನರ್ಜಿ ಆದ್ರೂ ಆಗಿರ್ಬೋದು, ಊರಿಗೆ ಹೋಗುವಾಗ ಇರುವಂತಹ ಖುಷಿ ಬಂದ ಮೇಲೆ ಇರೋದಿಲ್ಲ. ನೆನ್ನೆ ಸಂಜೆನೇ ಹೋಗಬೇಕಿತ್ತು. ಮುಂಚೆ ಎಲ್ಲ ಹೇಗೆ ಅಂತಂದರೆ ನಿತ್ಯ ಸ್ಕೂಲ್ ಇರಲಿಲ್ಲ, ಅವಾಗೆಲ್ಲ ನಾಳೆ ಜಾತ್ರೆ ಅಂತ ಹೋದರೆ ಒಂದು ವಾರ ಬರ್ತಾನೆ ಇರಲಿಲ್ಲ. ಈಗ ನಿತ್ಯ ಸ್ಕೂಲ್ ಇದೆ, ಜೊತೆಗೆ ಕೆಲಸ ಕೂಡ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಎರಡೇ ದಿನ ಈ ಸಲ ಇರೋದು. ಹೋಗುವಾಗ ತುಂಬ ಖುಷಿಯಿಂದ ಹೋಗಿರ್ತೀವಿ, ಆ ಕಡೆಯಿಂದ ಬರ್ಬೇಕಾದ್ರೆ ನಿಜ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ, 2 ದಿನ ಇಷ್ಟು ಬೇಗ ಮುಗ್ದೋಯ್ತಾ, ಇಷ್ಟು ಬೇಗ ಆಗೋಯ್ತಲ್ಲ ಅಂತ. ಬೆಳಗಿನ ತಿಂಡಿ ರೆಡಿ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೇಲೆಲ್ಲ ಕೆಲಸ ಇರುತ್ತಲ್ಲ, ಇನ್ನು ಊರಿಗೆ ಹೊರಡೋಕ್ಕಿಂತ ಮುಂಚೆ ಪಾತ್ರೆ ಯಾವುದಿದೆ ಅದನ್ನು ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಬಟ್ಟೆ ಯಾವುದಿದ್ರು ವಾಷಿಂಗ್ ಮಿಷಿನ್ಗೆ ಹಾಕೋದು ಅಥವಾ ತೆಗ್ದಿರೋದನ್ನು ಮಡಚಿಡೋದು, ಈ ರೀತಿಯಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಹಾಯ್ ಲಡ್ಡು, ಎಲ್ಲಿಗೆ ಹೊರಟೆ? ಏನಕ್ಕೆ? ಟೋಪಿ ಅಕ್ಕ, ಚಳಿ ಆಗಲ್ವಾ? ಹಾಂ, ಇವಾಗಲೇ ಪೇಷಂಟ್ ಆಗಿದೆಯಾ? ನೀಟಾಗಿ ಅಕ್ಕ, ಒದೆ ಬಿಡ್ತೀನಿ.
ಹಂಗ ಟೋಪಿ ಹಾಕೋಣದು. ಇದು ಲಡ್ಡುಂದು ಬರ್ತಡೇ ಡ್ರೆಸ್. ಇದು 2 ವರ್ಷ ಬರ್ತಡೇ ಇದ್ದಾಗ ತೊಗೊಂಡ್ಬಂದಿದ್ದೆ. 2 ವರ್ಷ ಆಯ್ತು ತೊಗೊಂಬಂದು. 2-3 ಸಲ ಹಾಕೊಂಡಿರ್ಬೋದು ಅಲ್ವಾ? ಚಫ್ ಥರ ಕಾಣಿಸ್ತಿದೆ. ಕಿವಿ ಕಿವಿ ಮುಚ್ಕ. ಫೋಟೋ ತೆಗಿನಾ? ಹ್ಞೂ, ನೀನು ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತೀಯ. ನೀನು ಹಂಗೆಲ್ಲ ಮಾಡಬೇಡ. ಬಂಗಾರಿ ಇಲ್ಲಿ, ಬಂಗಾರಿ.
ಅಲ್ಲಿಂದ ಬೇಗನೆ ರೆಡಿಯಾಗಿ ಎಷ್ಟೇ ಬೇಗ ಹೊರಟು ಬರಬೇಕು ಅಂದ್ರೂ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬರೋ ಅಷ್ಟರಲ್ಲಿ ಲೇಟಾಗಿತ್ತು. ಅಮ್ಮ ನಾವು ಹೋಗೋದನ್ನೇ ಕಾಯ್ತಾಯಿದ್ರು. ಅಪ್ಪ ಇರಲಿಲ್ಲ, ಅಪ್ಪ ತೋಟಕ್ಕೆ ಹೋಗಿದ್ರು, ಅಲ್ಲೇ ಪಕ್ಕದ ಮನೆಗೆ ಹೋಗಿದ್ರು. ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ, ಫೋನ್ ಮಾಡು ಫೋನ್ ಮಾಡು ಅಂತ. ಅಮ್ಮನ ಹತ್ರ ಫೋನ್ ಇದೆ, ಆದರೆ ಫೋನ್ ಬಂದಿದ್ದನ್ನು ರಿಸೀವ್ ಮಾಡ್ತಾರೆ ಅಷ್ಟೇ, ಮತ್ತು ಅವ್ರು ವಾಪಸ್ ಯಾರಿಗೂ ಕಾಲ್ ಮಾಡೋದಕ್ಕೆ ಬರೋದಿಲ್ಲ. ಅಲ್ಲಿಂದ ಬಂದ್ವಿ. ನಾವು ಬಂದಮೇಲೆ ಊಟ ಮಾಡಿ ನಂತರ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಊಟ ಮಾಡೋದಕ್ಕೆ ಹೋದ್ವಿ. ಅಮ್ಮ ನಾವು ಬರೋ ಅಷ್ಟರಲ್ಲಿ ಬೋಂಡ ಎಲ್ಲ ಮಾಡಿ, ಅಕ್ಕಿ ಹಪ್ಳ, ಹುರುಳಿಕಾಳು ಹಪ್ಳ, ಹಾಗೆ ಅವತ್ತಿನ ಹಬ್ಬದ ವಿಶೇಷ ಏನು ಅಂತಂದರೆ ಕಿಚುಡಿ ಮತ್ತು ಸೊಪ್ಪಿನ ಸಾಂಬಾರು, ಸಿಹಿ ಕಾಯಿ ರಸ, ಹಾಗೆ ಕೋಸಂಬರಿ ಇರುತ್ತೆ. ಆ ದೇವರಿಗೆ ಅವತ್ತು ನಮ್ಮೂರ ಗ್ರಾಮ ದೇವತೆ ಹೊನ್ನಮ್ಮ ದೇವಿಯವರಿಗೆ ಅವತ್ತು ಅದನ್ನೇ ನೈವೇದ್ಯಕ್ಕೆ ಇಡಬೇಕು ಅಂತ ಎಲ್ಲರೂ ಕೂಡ ಊರಿನಲ್ಲಿ ಎಷ್ಟು ಜನ ಇರ್ತಾರೆ ಎಲ್ಲರೂ ಕೂಡ ಅವರು ಹಬ್ಬ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ಎಲ್ಲದೂ ಕೂಡ ಆಗಿರುತ್ತೆ. ಹಾಗಾಗಿ ಇದಕ್ಕೆ ಸೊಪ್ಪಿನ ಸಾಂಬಾರನ್ನೇ ಮಾಡಬೇಕು, ತರಕಾರಿ ಯಾವುದನ್ನು ಕೂಡ ಆ್ಯಡ್ ಮಾಡೋ ಹಾಗಿಲ್ಲ. ಅದರದ್ದೇ ಆದಂತಹ ಕೆಲವು ಆಚರಣೆಗಳಿದೆ. ಅಲ್ಲಿಂದ ದೇವರು ಉತ್ಸವ ಹೋಗ್ತಾಯಿತ್ತು. ಅಮ್ಮ ಮೊಮ್ಮಕ್ಳನ್ನ ಕರ್ಕೊಂಡೋಗಿ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಅದನ್ನೇ ಹೇಳ್ತಾಯಿದ್ರು, ನೆನ್ನೆ ಎಲ್ಲ ಎಷ್ಟು ಜೋರಾಗಿ ಸಂಜೆ ಎಲ್ಲ ಫಂಕ್ಷನ್ ಆಗ್ತಾಯಿತ್ತು, ಬೇಜಾರಾಗ್ತಾಯಿತ್ತು ನೀವು ಬಂದಿಲ್ಲ ಅಂತ, ಮಕ್ಕಳಿದ್ದಿದ್ರೆ ಎಷ್ಟು ಚೆನ್ನಾಗಿ ನೋಡೋರು ಅಂತ, ನೀವು ಬಂದೇ ಇಲ್ಲ, ಅಪ್ಪನೇ ಬೆಳಗ್ಗೆನೇ ಬೇಜಾರು ಮಾಡ್ಕೊಂಡಿದ್ರು. ಎಲ್ಲರ ಮನೇಲೂ ರಿಲೇಟಿವ್ಸ್ ಬಂದಿದ್ದಾರೆ, ಮಕ್ಕಳು ಮೊಮ್ಮಕ್ಕಳು ಸಂಬಂಧಿಕರು ಯಾರೆಲ್ಲ ಇದ್ದಾರೆ ಎಲ್ಲರೂ ಬಂದಿದ್ದಾರೆ, ನಮ್ಮ ಮನೇಲೇ ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇತ್ತು ಅಂತ ಅಪ್ಪ ಹೇಳ್ಬೇಕಾದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿತ್ತು, ಅಯ್ಯೋ ಬರೋದಕ್ಕಾಗಲಿಲ್ವಲ್ಲ ಅಂತ. ನಮ್ಮ ಅಪ್ಪ ಅಮ್ಮಂಗೆ ಹೇಗೆ ಅಂತಂದರೆ ಯಾವುದೇ ಹಬ್ಬ ಆದ್ರೂ ಅಷ್ಟೇ, ಏನೇ ಫಂಕ್ಷನ್ ಆಗಲಿ ಏನೇ ಆಗಲಿ ಮನೇಲಿ ಮಕ್ಕಳು ಮೊಮ್ಮಕ್ಕಳು ಇರಬೇಕು ಅಂತ. ಅದು ತಪ್ಪು ಅಂತ ಖಂಡಿತವಾಗಿಯೂ ಯಾರೂ ಹೇಳೋದಕ್ಕಾಗೋದಿಲ್ಲ. ಅಲ್ಲಿಂದ ಅಮ್ಮನ ಜೊತೆ ಹಿತ್ಲಿಗೆ ಬಂದಿದ್ವಿ. ನಮ್ಮ ಕಡೆ ಇಷ್ಟು ಒಂದು ಪುಟ್ಟ ಜಾಗ ಇರುತ್ತಲ್ಲ, ಅದನ್ನು ಹಿತ್ಲು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಅಲ್ಲಿ ಸೌದೆ ಇಟ್ಕೊಳ್ಳೋದಕ್ಕೋ ಅಥವಾ ಹುಲ್ಲು ಈ ರೀತಿ ಹಸುಗಳಿಗೆ ಹುಲ್ಲು ಇಟ್ಕೊಳ್ಳೋದಕ್ಕೋ ಈ ರೀತಿಯಾಗಿ ಜಾಗನ ಬಿಟ್ಕೊಂಡಿರ್ತಾರೆ. ಅದಕ್ಕೆ ಹುಲ್ಲೆಲ್ಲ ಇಟ್ಟಿದ್ರು. ಅದು ಹಳೆ ಹುಲ್ಲು, ಅಂದರೆ ಹೋದ ವರ್ಷದ ಹುಲ್ಲು. ಅದನ್ನು ಇವಾಗ ಅದರಲ್ಲಿ ಸುಂಕೆಲ್ಲ ಇರುತ್ತೆ, ಅದು ಮುಟ್ಟಿದ್ರೇ ಮೈ ಕಡ್ತಾ ಬರುತ್ತೆ ಒಂದೊಂದು ಸಲ. ಅದಕ್ಕೋಸ್ಕರ ಅದ್ರ ಮೇಲೆ ಸಪ್ರೇಟಾಗಿ ಮತ್ತೆ ಬಟ್ಟೆ ಎಲ್ಲ ಹಾಕ್ಕೊಂಡು ಹುಲ್ಲೆಲ್ಲ ತಗೊಂಡು ಅದನ್ನ ತಲೆ ಮೇಲೆ ಹೊತ್ಕೊಂಡು ಮನೆಗೆ ತೊಗೊಂಡೋಗಿ ಇಡ್ತಾರೆ. ಇವಾಗ ಅಪ್ಪ ಇಲ್ಲ, ಅಪ್ಪ ತೋಟಕ್ಕೆ ಹೋಗಿದ್ರು ಹಸುಗಳನ್ನ ಮೇಯಿಸ್ಕೊಂಡು ಬರೋದಕ್ಕೆ ಅಂತ. ಇದು ರಾತ್ರಿಗೆ ಮೇವಿಗೆ ಅಂತ ಅಮ್ಮ ಇವಾಗ ತೊಗೊಂಡೋಗಿ ಇಡ್ತಾ ಇದ್ದಾರೆ. ಅಮ್ಮ ಅಂತೂ ಬೆಳಗ್ಗಿಂದ ವೆಯ್ಟ್ ಮಾಡಿದ್ದಾರೆ ನಾವು ಹೋಗ್ತೀವಿ ಅಂತ. ಅಂದರೆ ನಮಗೋಸ್ಕರ ಯಾವುದಾದ್ರೂ ಒಂದು ಜೀವ ನಿಸ್ವಾರ್ಥವಾಗಿ ಕಾಯ್ತಾ ಇರುತ್ತೆ, ನಾವು ಬರ್ತೀವಿ ಅಂತ ನಮ್ಮ ದಾರಿನೇ ನೋಡ್ತಾ ಇರ್ತಾರೆ ಅಂತಂದರೆ ಅದು ಫಸ್ಟು ಅಪ್ಪ ಅಮ್ಮನೇ ಆಗಿರ್ತಾರೆ, ಬೇರೆ ಯಾರೂ ಕಾಯೋದೇ ಇಲ್ಲ ಅಂತಲ್ಲ. ಆದರೆ ಅಷ್ಟು ಆಸೆಯಿಂದ, ಅಷ್ಟು ಕನಸನ್ನು ಇಟ್ಕೊಂಡು, ಅಷ್ಟು
ಬಂದೇ ಬರ್ತಾರೆ, ಈಗ ಬರ್ತಾರೆ, ಈಗ ಬರ್ತಾರೆ ಅಂತ ಕಾಯ್ತಿರುವಂತಹ ಜೀವ ಅಂತಂದರೆ ಫಸ್ಟು ಅದು ಅಪ್ಪ ಅಮ್ಮನೇ ಆಗಿರ್ತಾರೆ. ಅಪ್ಪ ಅಂತೂ ಫೋನ್ ಮಾಡಿ, ಇನ್ನೂ ಎಲ್ಲಿದ್ದೀರಾ ನೀವು, ಇನ್ನೂ ಯಾಕೆ ಬಂದಿಲ್ಲ, ಎಲ್ಲರ ಮನೆಯಲ್ಲೂ ಮಕ್ಕಳಿದ್ದಾರೆ, ನಮ್ಮ ಮನೇಲಿ ಮಾತ್ರ ಯಾರೂ ಇಲ್ಲ, ಯಾವಾಗ ಬರ್ತೀರಾ ಅಂತ ಕೇಳ್ತಾನೆ ಇದ್ದರು. ಅಕ್ಕ ಬಂದಿಲ್ಲ ಅಂತ ಕೇಳೋದಾದರೆ ಇವಾಗ ಬೆಂಗಳೂರಲ್ಲಿರೋದು, ರಜಾ ಕೊಡೋದಿಲ್ಲ, ಅಲ್ಲಿಂದ ಒಂದು ದಿನಕ್ಕೆ ಬಂದು ವಾಪಸ್ ಹೋಗೋದಕ್ಕೂ ಆಗೋದಿಲ್ಲ. ಹಾಗಾಗಿ ಅಕ್ಕ ಈ ಸಲ ಬಂದಿಲ್ಲ, ಅದಕ್ಕೋಸ್ಕರ ರಜದಲ್ಲೇ ಜಾಸ್ತಿ ದಿನ ಇದ್ದು ಹೋಗಿದ್ರು, ಬರೋದಕ್ಕಾಗೋದಿಲ್ಲ ಅಂತ. ಅವರು ಬಂದಿಲ್ಲ, ನೀವು ಬಂದಿಲ್ಲ ಅಂತ ಹೇಗೆ, ನಮಗೆ ಬೇಜಾರಾಗ್ತಾಯಿತ್ತು ಅಂತ ಇದ್ರು. ಹೋದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆದರು. ನನ್ನ ತವರಿನ ಬಗ್ಗೆ ಹೇಳಬೇಕು ಅಂತಂದರೆ, ಇವಾಗ ನಾನು ತೋರಿಸಿದ್ನಲ್ಲ ಮನೆ, ನನ್ನದೊಂದು ಪುಟ್ಟ ಮನೆ, ಅದರಲ್ಲಿ ಅಪ್ಪ ಅಮ್ಮ, ನಾನು, ಅಕ್ಕ, ಇಷ್ಟೇ ನಮ್ಮ ಪ್ರಪಂಚ. ಅಕ್ಕನ ಫೋಟೋ ಸ್ಕ್ರೀನ್ ಮೇಲೆ ಹಾಕ್ತೀನಿ. ನಾನು, ನಮ್ಮಪ್ಪ, ಅಮ್ಮ, ಅಕ್ಕ, ಇಷ್ಟೇ ನಮ್ಮ ಪ್ರಪಂಚ, ಪುಟ್ಟ ಪ್ರಪಂಚ. ಅಪ್ಪ ಅಮ್ಮ ಬೆಳಗ್ಗೆಯಿಂದ ಸಂಜೆವರೆಗೂ ತೋಟಕ್ಕೆ ಹೋಗೋರು, ಹಸುಗಳು ಮೇಯಿಸ್ಕೊಂಡು ಅವ್ರ ತೋಟದಲ್ಲಿ ಏನು ಕೆಲಸ ಇದೆ, ಹೊಲದಲ್ಲಿ ಏನು ಕೆಲಸ ಇದೆ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರೋರು. ಅಕ್ಕಂದು ನಂದು ಸ್ಕೂಲಿಗೆ ಹೋಗೋದು, ವಾಪಸ್ ಮನೆಗೆ ಬರೋದು, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡೋದು, ಹೋಮ್ವರ್ಕ್ ಮಾಡೋದು, ಸ್ಕೂಲಿಗೆ ಹೋಗೋದು, ನಂತರ ಕಾಲೇಜಿಗೆ ಹೋಗೋದು, ಇಷ್ಟೇ ಇತ್ತು. ನಮಗೆ ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಅವ್ರ ಕಷ್ಟ ಏನು ಅಂತ ತೋರಿಸೂ ಇಲ್ಲ. ತುಂಬ ಚೆನ್ನಾಗಿ ಸಾಕಿದ್ದಾರೆ. ಎಷ್ಟೇ ಬಡತನ ಇರ್ಬೋದು, ಎಷ್ಟೇ ಕಷ್ಟ ಇರ್ಬೋದು, ಫಸ್ಟೆಲ್ಲ ತುಂಬ ಕಷ್ಟ ಇತ್ತು ಅಂತ ಹೇಳ್ತಾರೆ. ಆದ್ರೂ ನಮಗೆ ಸ್ವಲ್ಪನೂ ಕಷ್ಟ ಗೊತ್ತಾಗದೇ ಇರೋ ರೀತಿಯಾಗಿ ನಮ್ಮನ್ನು ಅಷ್ಟೇ ಕಷ್ಟ ಇದ್ರೂ ಯಾವುದೇ ಕೆಲಸಕ್ಕೆ ಕಳಿಸ್ದೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನಿರೋವರೆಗೂ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರಬೇಕು ಅಂತಲೇ ನಾವು ಬಯಸೋದು. ನಾವಿರೋವರೆಗೂ ನಮಗೆ ನಮ್ಮ ತವ್ರ ಮನೆ ಇರಬೇಕು, ಅಲ್ಲಿ ನಮ್ಮ ಅಪ್ಪ ಅಮ್ಮ ಇರಬೇಕು, ನಾವು ಹಿಂಗೆ ಅವ್ರು ನಮ್ಮನ್ನು ಕಾಯ್ತಾ ಇರಬೇಕು, ನಾವು ಬಂದು ಹೋಗ್ತಾ ಇರಬೇಕು, ಅವ್ರು ಚೆನ್ನಾಗಿರೋದನ್ನು ನೋಡಬೇಕು, ಇಷ್ಟೇ ಆಸೆ. ದೇವರಲ್ಲಿ ಇದನ್ನೇ ಕೇಳ್ಕೊಳ್ತೀನಿ, ಅವ್ರಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಜೀವನ ಕೊಟ್ಟು ಕಾಪಾಡು ಅಂತ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ದುಡ್ಡು ಎಲ್ಲದಕ್ಕೂ ಬೇಕು, ಇಲ್ಲ ಅಂತಲ್ಲ, ಆದರೆ ದುಡ್ಡೇ ಪ್ರಪಂಚ ಅಲ್ಲ. ನಮ್ಮ ಮನೇಲಿ ನಾವು ಚಿಕ್ಕವರಿದ್ದಾಗಿಂದನೂ ಹಸುಗಳಂತೂ ಇದ್ದೇ ಇದೆ, ಎತ್ತುಗಳಿದೆ. ಇತ್ತೀಚೆಗೆ ಒಂದು 2-3 ತಿಂಗಳ ಹಿಂದೆ ಎತ್ತುಗಳನ್ನ ಮಾರಿದರು, ಅಪ್ಪನ ಕೈಲಿ ಆಗೋದಿಲ್ಲ ಎಲ್ಲದನ್ನು ಮೇಂಟೈನ್ ಮಾಡೋದಕ್ಕೆ ಅಂತ. ಅಮ್ಮ ಹಾಲು ಕರೀತಾರೆ, ಹಾಗಾಗಿ ಹಸುಗಳನ್ನ ಇಟ್ಕೊಂಡಿದ್ದಾರೆ. ನಾವು ಚಿಕ್ಕವರಿದ್ದಾಗಿಂದನೂ ಎತ್ತಿನ ಗಾಡಿ, ಹಸುಗಳು ಈ ರೀತಿಯಾಗಿ, ಅಂದರೆ ನಾವು ಹಳ್ಳಿ ಜೀವನದಲ್ಲೇ ನಾವು ಇರೋದು. ನಾವು ಸಣ್ಣದ್ರಿಂದನೂ ಹಳ್ಳಿ ಜೀವನದಲ್ಲೇ ನಾವು ಬೆಳೆದಿರೋದು. ಕಷ್ಟ ಅಂದರೆ ಏನು, ಒಂದು ಬೆಳೆ ಬೆಳಿಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ, ಅದಕ್ಕೆ ಎಷ್ಟು ಶ್ರಮ ಹಾಕಬೇಕು ಎಲ್ಲದೂ ಗೊತ್ತು. ಆದರೆ ನಾವು ಸ್ವಂತವಾಗಿ ಯಾವುದನ್ನು ಕೂಡ ಮಾಡಿರಲಿಲ್ಲ. ಯಾಕೆಂತಂದರೆ ಅಪ್ಪ ಅಮ್ಮ ನಮಗೆ ಯಾವುದನ್ನು ಕಷ್ಟ ತೋರಿಸಿರ್ಲಿಲ್ಲ. ಅವರೇ ಎಷ್ಟೇ ಕಷ್ಟ ಇದ್ರೂ ಆ ಕಷ್ಟ ನಮಗೇನೆ ಇರಲಿ, ನೀವು ಚೆನ್ನಾಗಿರ್ರಿ ಅಂತಲೇ ಅವರು ಬಯಸ್ತಾ ಇದ್ದಿದ್ದು. ಅಷ್ಟೇ ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ರು, ನೋಡ್ಕೊಳ್ತಾ ಇದ್ದಾರೆ. ನಮಗೆ ಫಸ್ಟೆಲ್ಲ ನನಗೆ ಮದುವೆ ಆದಾಗ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ತು ಅಂದರೆ, ಅಯ್ಯೋ ಇಷ್ಟು ದೊಡ್ಡ ಸಮಸ್ಯೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು, ಹೇಗೆ ಇದನ್ನು ಬಗೆಹರಿಸ್ಕೊಳ್ಳೋದು ಅಂತ ಅನಿಸೋದು. ಇತ್ತೀಚೆಗೆ ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ, ಏನೇ ಬಂದ್ರೂ ನಿಭಾಯಿಸ್ತೀನಿ. ಎಷ್ಟೇ ಕಷ್ಟ ಬಂದ್ರೂ ನನಗದು ಕಷ್ಟ ಅಲ್ಲ, ನನ್ನ ಕೈಲಿ ಆಗುತ್ತೆ ಅಂತ ನನಗಿವಾಗ ಕಾನ್ಫಿಡೆನ್ಸ್ ಬಂದಿದೆ, ಇಲ್ಲ ಅಂತಲ್ಲ. ಆದರೆ ಮುಂಚೆ ಎಲ್ಲ ಅಯ್ಯೋ ಇಷ್ಟೊಂದು ಕಷ್ಟನ ಹೇಗೆ ನೋಡೋದು ಅಂತ ಅನಿಸೋದು. ಯಾಕೆ ಅಂತಂದರೆ ನಾನು ಬಂದಿದ್ದೆ ಅಂಥ ಪುಟ್ಟ ಪ್ರಪಂಚದಿಂದ. ಕಷ್ಟ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನಮ್ಗೆ, ಯಾವ ಜವಾಬ್ದಾರಿ ಇರಲಿಲ್ಲ, ಯಾವ ಕಷ್ಟ ಇರಲಿಲ್ಲ, ಏನೂ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಸಾಕೊಂಡಿದ್ರು ಅಪ್ಪ ಅಮ್ಮ. ಈ ನಾವಿಬ್ಬರು ಹೆಣ್ಮಕ್ಳಾದ್ರೂ ಕೂಡ ಯಾವತ್ತೂ ನೀವು ಗಂಡು ಮಕ್ಕಳಿಲ್ಲ, ನೀ ಗಂಡು ಮಕ್ಳು ಇರಬೇಕಿತ್ತು ಆ ರೀತಿ ಮಾತಾಡಿರೋದೇ ಇಲ್ಲ. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರ ಮನಸ್ಸಲ್ಲಿ ಇರೋದು ಒಂದೇ, ನಾವು ಚೆನ್ನಾಗಿರಬೇಕು.
ಈಗಲೂ ಚೆನ್ನಾಗಿರಬೇಕು, ಮುಂದೆನೂ ಚೆನ್ನಾಗಿರಬೇಕು. ಅವ್ರು ಇವಾಗಿಗೂ ಬಯಸ್ತಾ ಇರೋದು ಅಷ್ಟೇ. ನಮ್ಮಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ ಅವರಿಗಿಲ್ಲ. ಅಂದರೆ ಅವ್ರು ನಮ್ಮನ್ನು, ನಾವು ಅವ್ರನ್ನ ಮುಂದೆ ನೋಡ್ಕೊಳ್ಬೇಕು, ಆ ರೀತಿ ಯಾವತ್ತೂ ಅವ್ರು ಯೋಚನೆ ಮಾಡಿಲ್ಲ. ಅವರು ಸ್ವಂತವಾಗಿ ಇರೋದಕ್ಕೆ, ಅಂದರೆ ಸ್ವಂತವಾಗಿ ಜೀವನ ಮಾಡೋದಕ್ಕೇ, ಅವರು ಅವ್ರು ಸ್ವಾತಂತ್ರ್ಯವಾಗಿರೋದಕ್ಕೇ ಇಷ್ಟಪಡ್ತಾರೆ. ನನಗೆ ಇದನ್ನು ಹೇಳ್ತಾ ಇದ್ದರೆ ಒಬ್ಬೊಬ್ರಿಗೆ ಇದು ಅತಿಯಾಗಿ ಅನ್ನಿಸ್ಬೋದು, ಓವರ್ ಆ್ಯಕ್ಟಿಂಗ್ ಅಂತ ಅನ್ನಿಸ್ಬಹುದು, ಅಂದರೆ ಇದನ್ನು ಹೇಳಲೇಬೇಕಾ ಅಂತ ಅನ್ನಿಸ್ಬೋದು, ಅಥವಾ ಇನ್ನೂ ಕೆಲವರಿಗೆ ನಾನು ಹೇಳ್ತಾ ಇರೋದು ನಿಜ ಅಂತ ಅನಿಸುತ್ತೆ. ಇದನ್ನು ಅವರು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ, ಅವರಿಗೂ ಕೂಡ ಹಿಂಗೆ ಅನಿಸಿರುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಅಮ್ಮನ ಮನೆ ವ್ಲಾಗನ್ನು ತುಂಬ ಜನ ಇಷ್ಟಪಡ್ತಾರೆ. ನಾನಿರೋದು ಹಳ್ಳಿಯಲ್ಲೇ, ಅಂದರೆ ನಾನಿವಾಗ ಹಸ್ಬೆಂಡ್ ಊರಲ್ಲಿ ಇರೋದು ಹಳ್ಳಿಯಲ್ಲೇ. ಆದರೂ ಕೂಡ ನನಗೆ ಅಮ್ಮನ ಮನೆ ವಾತಾವರಣ ತುಂಬಾ ಇಷ್ಟ ಆಗುತ್ತೆ. ಅಲ್ಲಿದ್ದರೆ ಒಂಥರ ಖುಷಿಯಾಗಿರ್ತೀನಿ ಅಂತ ನನಗನ್ಸುತ್ತೆ. ಇಲ್ಲಿ ಖುಷಿ ಇಲ್ಲ ಅಂತಲ್ಲ, ಅಲ್ಲಿ ನನ್ನ ಅಪ್ಪ ಅಮ್ಮ ಇದ್ದಾರೆ. ಅವರಿರುವಂತಹ ಜಾಗ ಯಾವುದೇ ಆಗಿರ್ಬೋದು, ಅದು ಏನೋ ಒಂಥರ ಸ್ವರ್ಗದ ರೀತಿಯೇ ಆಗಿರುತ್ತೆ. ನಾನು ಆ ವಾತಾವರಣದಿಂದ ಬಂದು ಇಲ್ಲಿಗೆ ಹೊಂದ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಇದು ತುಂಬ ದೂರ ಏನಲ್ಲ, ಗೊತ್ತಿಲ್ಲದೆ ಇರುವಂತಹ ಜನ ಏನಲ್ಲ, ರಿಲೇಟಿವೇ ಆಗಿರಬಹುದು. ಆದ್ರೂ ಕೂಡ ಆ ವಾತಾವರಣದಿಂದ ಈ ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಅಂದರೆ ಅವ್ರನ್ನ ಬಿಟ್ಟಿರೋದಕ್ಕೆ ನನಗೆ ಆಗ್ತಾ ಇರಲಿಲ್ಲ. ನನ್ನ ಅಕ್ಕ ಆಗಿರ್ಬೋದು, ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ಪ್ರತಿ ಸಲ ನಾನು ಊರಿಂದ ಬರುವಾಗ ಅಳ್ತಾನೆ ಬರ್ತಾಯಿದ್ದೆ. ಯಾಕೆಂತಂದರೆ ಇಲ್ಲಿ ನನಗೆ ಹಿಂಸೆ ಆಗ್ತಾಯಿದೆ ಅಂತ ಅಲ್ಲ, ನನಗೆ ಅವ್ರನ್ನ ಬಿಟ್ಟು ಬರೋದಕ್ಕೆ ಆಗ್ತಾ ಇರಲಿಲ್ಲ ಅಷ್ಟೇ. ಇದ್ರ ಬಗ್ಗೆ ಮಾತಾಡೋದಕ್ಕೋದರೆ ಎಮೋಷ್ನಲ್ ಆಗ್ತಾಯಿದ್ದೀನಿ ಅಂತ ಅನಿಸುತ್ತೆ. ಕಟ್ ಮಾಡಿ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಅವ್ರು ಮೂರು ಜನದ ಮೇಲೆ ಅವತ್ತಿಂದನೂ ಇವತ್ತಿನವರೆಗೂ ಅಷ್ಟೇ ಪ್ರೀತಿ ಇದೆ, ಅವ್ರನ್ನ ಅಷ್ಟೇ ಇಷ್ಟಪಡ್ತೀನಿ. ಇನ್ನೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಂದೇ ಹತ್ರ ಇದ್ದಾಗ ಅಷ್ಟು ಗೊತ್ತಿರೋದಿಲ್ಲ, ಅವ್ರ ಬೆಲೆ ಗೊತ್ತಿರೋದಿಲ್ಲ. ಆದರೆ ಅವ್ರು ನಮ್ಮಿಂದ ದೂರ ಇದ್ದಾರೆ ಅಂತ ಅಂದಮೇಲೆ ಅವ್ರ ಬೆಲೆ ನಮಗೆ ಚೆನ್ನಾಗೇ ಗೊತ್ತಿರುತ್ತೆ. ನಾನು ಹೇಗೆ ಅಂತಂದರೆ ಯಾರನ್ನಾದ್ರೂ ಬೇಗ ಹಚ್ಕೊಳ್ಬಿಡ್ತೀನಿ ಅಂತ ಅಂದರೆ ಎಲ್ಲರೂ ಬೇಗನೆ ಇಷ್ಟಪಡ್ತೀನಿ. ಆದರೆ ಒಂದು ಸಲ ಅವ್ರು ನನಗೆ ಇಷ್ಟ ಆಗಲಿಲ್ಲ ಅಥವಾ ಅವ್ರು ನನಗೆ ಹರ್ಟ್ ಮಾಡ್ತಾ ಇದ್ದಾರೆ, ನನಗೆ ಅವ್ರು ಬೇಡ ಅಂತ ಅನಿಸಿದ್ರೆ ಮತ್ತೆ ಅವ್ರ ಜೊತೆ ಮಾತಾಡಬೇಕು ಅಂತ ನನಗೆ ಖಂಡಿತವಾಗಿಯೂ ಅನಿಸೋದಿಲ್ಲ. ಇವರು ಮೂರು ಜನ ನನ್ನ ಲೈಫಲ್ಲಿ ದೊಡ್ಡ ಪಾತ್ರನ ವಹಿಸಿದ್ದಾರೆ. ಮರೆಯೋಕ್ಕಾಗದೇ ಇರುವಂತಹ ವ್ಯಕ್ತಿಗಳಲ್ಲಿ ಪ್ರಮುಖವಾದವರು ಇವರು ಆಗಿರ್ತಾರೆ. ಇವ್ರು ಮೂರು ಜನ ಮಾತ್ರ, ಬೇರೆಯವರಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ನಾನಿದ್ದಂತಹ ವಾತಾವರಣ ಯಾವ ರೀತಿ ಆಗಿತ್ತು, ನಾನು ಯಾವ ರೀತಿಯಾಗಿ ಬೆಳೆದು ಬಂದೆ ಅಂತ ತೋರಿಸ್ತಾ ಇದ್ದೀನಿ, ಅಂದರೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಮ್ಮ ಹಾಲು ಕರೆದಾಯಿತು, ಇವಾಗ ಡೈರಿಗೆ ಹಾಲು ಹಾಕಕ್ಕೆ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋದರೆ ಖಂಡಿತವಾಗಿಯೂ ಒಂದು ವ್ಲಾಗ್ ಸಾಲೋದೇ ಇಲ್ಲ, ಒಂದು ದಿನನಾದ್ರೂ ಬೇಕು ಅಂತ ಅನಿಸುತ್ತೆ ಅವ್ರ ಬಗ್ಗೆ ಮಾತಾಡ್ತಾ ಇರೋದಕ್ಕೆ. ನನ್ನ ಅಕ್ಕನ ಬಗ್ಗೆ ಹೇಳ್ಬೇಕಂತಂದರೆ, ಇದ್ದರೆ ಇಂಥ ಅಕ್ಕ ಇರಬೇಕಾ ಅಂತ ತುಂಬ ಸಲ ಅನಿಸಿದೆ. ಯಾಕೆ ಅಂತಂದರೆ ಅಷ್ಟು ಕೇರ್ ಮಾಡ್ತಾರೆ. ನನಗೇನಾದ್ರೂ ನೋವಾದರೆ ನನಗಿಂತ ನೋವು ಅವ್ರಿಗಾಗತ್ತೆ. ಜೊತೆಗೆ ನನಗೇನಾದ್ರೂ ಖುಷಿ ಆದರೆ ನನಗಿಂತ ಹೆಚ್ಚು ಅವ್ರು ಖುಷಿ ಪಡ್ತಾರೆ. ಇವತ್ತು ಬಂದಿದ್ದಿದ್ರೆ ಜಾತ್ರೆಗೆ ಚೆನ್ನಾಗಿರೋದು, ಬರೋದಕ್ಕಾಗಿಲ್ಲ, ಸ್ಕೂಲಿದೆ, ಹಾಗಾಗಿ ಪರವಾಗಿಲ್ಲ, ಮಿಸ್ ಮಾಡ್ಕೊಳ್ತಾ ಇದ್ದೆ ಅಷ್ಟೇ. ನಂದು ಇದೊಂದು ಪುಟ್ಟ ಪ್ರಪಂಚ ಈಗ ದೊಡ್ಡದಾಗಿದೆ, ತುಂಬ ಜನ ಅದಕ್ಕೆ ಆ್ಯಡ್ ಆಗಿದ್ದಾರೆ. ಇದು ಖುಷಿ ಇದೆ, ಈ ಲೈಫು ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಆದರೆ ಆ ಲೈಫ್ ಇನ್ನೂ ಚೆನ್ನಾಗಿತ್ತು, ಅದು ಹಾಗೆ ಇರೋದಕ್ಕೆ ಖಂಡಿತ ಆಗೋದಿಲ್ಲ.
ಸಮಯ ಹೋದಂತೆ ನಾವು ಬದಲಾಗಬೇಕು ಗೊತ್ತು, ಆದರೆ ಆವತ್ತಿನ ದಿನಗಳನ್ನು ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ. ಗಂಡು ಮಕ್ಳ ಲೈಫ್ಗಿಂತ ಹೆಣ್ಮಕ್ಳ ಲೈಫಲ್ಲಿ ತುಂಬಾ ಬದಲಾವಣೆ ಆಗುತ್ತೆ. ತನ್ನ ಊರಾಗಿರ್ಬೋದು ಅಥವಾ ಅಕ್ಕ ತಮ್ಮ ಅಣ್ಣ ತಮ್ಮ ಯಾರೇ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಎಲ್ಲರನ್ನೂ ಬಿಟ್ಟು ಬೇರೆ ಪ್ರಪಂಚಕ್ಕೆ ಹೋಗಿ ಅಲ್ಲಿಗೆ ಅವ್ರು ಹೊಂದ್ಕೊಳ್ಬೇಕಾಗತ್ತೆ. ಹೊಂದ್ಕೊಳ್ಳೋದಕ್ಕೆ ಅವ್ರಿಗೆ ಸ್ವಲ್ಪ ಸಮಯನೂ ಬೇಕಾಗುತ್ತೆ. ನೀವು ಆ ಸಮಯ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮಾತಾಡ್ತಾ ಮಾತಾಡ್ತಾ ಎಮೋಷ್ನಲ್ ಆದೆ ಅಂತ ಅನಿಸುತ್ತೆ. ನನ್ನ ಮನದಾಳದ ಮಾತು ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಶೂಟ್ ಮಾಡಬೇಕಾದ್ರೆ ತುಂಬ ಖುಷಿಯಿಂದ ಶೂಟ್ ಮಾಡ್ಕೊಂಡಿದ್ದೆ, ಆದರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಷ್ಟೇ ಕಷ್ಟ ಆಯಿತು. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.